ಪ್ರತಿಯೊಬ್ಬ ಮನುಷ್ಯ ಅರಿವು ಇರಬೇಕು, ನಾನು ಏನು ಮಾಡ್ತಾ ಇದ್ದೀನಿ, ನನ್ನ ಜವಾಬ್ದಾರಿ ಏನು, ಸಮಾಜದಲ್ಲಿ ನನ್ನ ಸ್ಥಾನಮಾನ ಏನು, ನಾನು ಮಾಡೋ ಕೆಲಸದಿಂದ ಆಡೋ ಮಾತಿಂದ ಇನ್ನೊಬ್ಬರಿಗೆ ತೊಂದರೆ ಆಗತ್ತಾ, ನೋವಾಗತ್ತಾ ಅನ್ನೋದು ಬಹಳಷ್ಟು ಮುಖ್ಯ. ತಂದೆ ತಾಯಿಗಳು ಬಹಳಷ್ಟು ನಂಬಿಕೆ ಇಟ್ಟು ಮಕ್ಕಳನ್ನ ಸ್ಕೂಲ್ ಕಳಿಸ್ತಾರೆ. ಯಾಕೆ ಕಳಿಸ್ತಾರೆ? ನನ್ನ ಮಗ ಸಮಾಜದಲ್ಲಿ, ನನ್ನ ಮಗಳು ಸಮಾಜದಲ್ಲಿ ಹೆಮ್ಮರವಾಗಿ ಬೆಳೀಬೇಕು, ಸಮಾಜದಲ್ಲಿ ನಮಗೆ ಒಳ್ಳೆಯ ಹೆಸರು, ಒಳ್ಳೆ ಗೌರವ ಬರಬೇಕು ಅಂತ. ನಮ್ಮ ಎ ಸಿ ಮೇಡಮ್ ಹೇಳ್ತಾ ಇದ್ರು, ಅಲೆಕ್ಸಾಂಡರು ಆ ರೇಖೆಯನ್ನು ಮಾಡಿಕೊಂಡು ಅವನು ಪ್ರಪಂಚದಲ್ಲಿ ಸಾ ಯಾರೂ ಸಾಧಿಸದೇ ಇರೋದನ್ನು ಸಾಧಿಸ್ದ. ಅದಕ್ಕೆ ಕಾರಣ ಕೂಡ ಹೇಳಿದ್ರು ಅವರು. ಕಾರಣ ಏನು ಅಂದರೆ ಅವನಲ್ಲಿದ್ದಂಥ ಛಲ ಮತ್ತು ಹಠ. ಈ ಛಲ ಮತ್ತು ಹಠ ಎಲ್ಲಿಂದ ಬರುತ್ತೆ ಅಂತ ಭಾಳ ಮುಖ್ಯವಾಗಿ ಯೋಚನೆ ಮಾಡಬೇಕು. ಭಾಳಷ್ಟು ಜನ ಮಕ್ಕಳು, ತಂದೆ ತಾಯಿಗಳಿದ್ದಾರೆ. ಛಲ ಮತ್ತು ಹಠ ಒಬ್ಬ ಮನುಷ್ಯನಿಗೆ ಬರೋದು ಎರಡು ಸಂದರ್ಭದಲ್ಲಿ. ಒಂದು, ಕಡು ಬಡತನದಲ್ಲಿ ತಂದೆ ತಾಯಿ ಪಡಬಾರದಂಥ ಕಷ್ಟ ಪಡ್ತಾ ಇದ್ರೆ ಮಕ್ಕಳು ಅದನ್ನು ನೋಡಿ ನಮ್ಮ ತಂದೆ ತಾಯಿ ನಮಗೋಸ್ಕರ ಬಹಳಷ್ಟು ಕಷ್ಟ ಕಷ್ಟಪಡ್ತಾ ಇದ್ದಾರೆ, ಹಾಗಾಗಿ ನಾವು ಏನಾದರೂ ಮಾಡಿ ಸಾಧನೆ ಮಾಡಬೇಕು ಅಂತ ಛಲ ಮತ್ತು ಹಠ ಬರುತ್ತೆ. ತಂದೆ ತಾಯಿಗಳು ಪಡುವಂಥ ಕಷ್ಟವನ್ನು. ಸೆಂಟ್ ಆನ್ಸ್ ಸ್ಕೂಲ್ ಅಥವಾ ಮೆಡೋ ಮೆಥೋಡಿಸ್ಟ್ ಸ್ಕೂಲ್ಗೆ ಮಗನೋ ಮಗಳು ಹೋಗ್ತಾ ಇದ್ರೆ, ಹಳೆ ಬಸ್ ಸ್ಟ್ಯಾಂಡ್ ಹತ್ರ ತಳ್ಳೋ ಗಾಡಿಯಲ್ಲಿ ಬಾಳೆಹಣ್ಣು ಮಾರ್ತಾ ಇದ್ರೆ ತಂದೆ, ಆ ಬಿಸಿಲಲ್ಲಿ ಆ ಬಿಸಿಲಲ್ಲಿ ನಿಂತು ಬಾಳೆಹಣ್ಣು ಮಾರೋ ತಂದೆನ ನೋಡಿಕೊಂಡು ಮಗಳು ಮಗ ಸ್ಕೂಲ್ಗೆ ಹೋಗ್ತಾ ಇದ್ರೆ, ನಮಗೋಸ್ಕರ ನಮ್ಮಪ್ಪ ಬಿಸಿಲಲ್ಲಿ ನಿಂತು ಬಾಳೆಹಣ್ಣು ಮಾರ್ತಾ ಇದ್ದಾನೆ, ಏನಾದರೂ ಮಾಡಿ ನಾನು ಸಮಾಜದಲ್ಲಿ ಒಂದು ಒಳ್ಳೆ ಸ್ಥಾನಕ್ಕೆ ಬರಬೇಕು, ವಿದ್ಯಾಭ್ಯಾಸ ಮಾಡಬೇಕು, ಅದರಿಂದ ಒಂದು ಕೆಲಸ ಮಾಡ್ಕೊಳ್ಬೇಕು, ನಾನು ಏನಾದರೂ ಸಾಧನೆ ಮಾಡಬೇಕು ಅಂತ ಛಲ ಮತ್ತು ಹಠ ಬರಬೇಕು. ಇದು ನಮ್ಮನ್ನ ತಹಸೀಲ್ದಾರ್ ಅವರು ಹೇಳ್ತಾ ಇದ್ದಾರೆ, ಮಿಡ್ಲ್ ಕ್ಲಾಸಿಂದ ಬಂದಿರೋದು ಅಂತ. ಇಲ್ಲಿ ಯಾರೂ ಕೂಡ, ಇನ್ಕ್ಲೂಡಿಂಗ್ ನಾನು, ಯಾರೂ ಕೂಡ ಹೈಯರ್ ಕ್ಲಾಸಿಂದ ಬಂದಿಲ್ಲ, ನಾವು ಲೋವರ್ ಮಿಡ್ಲ್ ಕ್ಲಾಸಿಂದನೇ ಬಂದಿರೋದು ಎಲ್ಲರೂ. ಸೊ ಹಾಗಾಗಿ ತಂದೆ ತಾಯಿಗಳು ಪಡುವಂಥ ಕಷ್ಟ ಮಕ್ಕಳಿಗೆ ಚಾಲೆಂಜ್ ಆಗಿರಬೇಕು, ಮತ್ತು ಅಲ್ಲಿಂದನೇ ಹಠ ಬರಬೇಕು. ಎರಡನೇದು ಯಾವುದು ಅಂದರೆ, ನೀವು ನಿಮ್ಮ ತಂದೆ ತಾಯಿ ಸಮಾಜದಲ್ಲಿ ಅನುಭವಿಸಿದಂಥ ಅವಮಾನಗಳು, ಹ್ಯುಮಿಲಿಯೇಷನ್ ಅಂತ ಅವಮಾನ. ಏನು ಅವಮಾನ? ಯುಗಾದಿ ಹಬ್ಬಕ್ಕೋ ಬಕ್ರೀದ್ಗೋ ನಿಮ್ಮ ತಂದೆ ತಾಯಿ ಬಟ್ಟೆ ಕೊಡ್ಸೋಕ್ಕಾಗೋದಿಲ್ಲ. ಪಕ್ಕದ ಮನೆಯವರು ನಿಮಗೆ ಭಾಳ ಸಾಹುಕಾರ ಇರ್ತಾರೆ, ಅವರು ಬಟ್ಟೆ ಕೊಡಿಸಿ ಅವರಿಗೆ ಒಳ್ಳೆ ಹಬ್ಬ ಗಿಬ್ಬ ಜೋರಾಗಿ ಮಾಡ್ತಿರ್ತಾರೆ. ಅದನ್ನು ನೋಡಿದಾಗ ನಿಮ್ಮ ಪಾಡಿಗೆ ನೀವು ಇರ್ತೀರಿ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಆ ಜೋರಾಗಿ ಹಬ್ಬ ಮಾಡೋರು ಒಂದು ತುಚ್ಛವಾಗಿ ಒಂದೋ ಎರಡೋ ಮಾತು ಹಾಡಿದಾಗ ಭಾಳ ಅವಮಾನ ಅನಿಸುತ್ತೆ. ಛೇ, ದೇವ್ರು ನಮ್ಗೆ ಯಾಕೆ ಈ ಥರ ಶಿಕ್ಷೆ ಕೊಟ್ಟ? ಸೊ ಅದು ಒಂದು ಕಿಡಿ ಹತ್ಸ್ದಂಗೆ ನಾವು ಏನಾದರೂ ಮಾಡಿ ಸಾಧನೆ ಮಾಡಿ ಸಮಾಜದಲ್ಲಿ ಮೇಲ್ ಬರಬೇಕು. ಇವು ಎರಡು ಸಂದರ್ಭದಲ್ಲಿ ಮನುಷ್ಯನಿಗೆ ಹಠ ಮತ್ತು ಛಲ ಬರುತ್ತೆ. ಅವಮಾನ ಆದಾಗ ಮತ್ತು ತಂದೆ ತಾಯಿಗಳು ನಮ್ಮ ಕಣ್ಣು ಮುಂದೆನೇ ಕಡು ಬಡತನದಲ್ಲಿ ಗಾಳಿ ಮಳೆ ಬಿಸಿಲು ಅಂದೇ ದುಡಿತಾ ಇದ್ದಾಗ ಮಕ್ಕಳ ಮನಸ್ಸಿಗೆ ಎಲ್ಲೋ ಒಂದು ಕಡೆ ಚುಚ್ಚುತ್ತೆ. ಇದನ್ನು ಚಾಲೆಂಜಾಗಿ ತೊಗೊಂಡ್ರೆ ಯಾರು ಬೇಕಾದರೂ ಸಾಧನೆ ಮಾಡ್ಬೋದು. ತಹಸೀಲ್ದಾರ್ ಅವರು ಹೇಳ್ತಾ ಇದ್ರು, ನಲವತ್ತು ಪರ್ಸೆಂಟ್ ಅಮ್ಮ ನಿಮ್ಮದು ಅಲ್ಲ, S S L C S S L C seventy percent. ಬೇಜಾರು ಮಾಡ್ಕೊಬೇಡಿ, ನಾವು ಒಂದು ಅಷ್ಟೇ ಲಾಂಗ್ ಹೇಳಲ್ಲ, ನಾನು ಸಣ್ಣದಾಗಿ. ನಂದೆಷ್ಟು ಗೊತ್ತಾ ಎಸ್ ಎಸ್ ಎಲ್ ಸಿ? ಮೂವತ್ತೈದು ಪರ್ಸೆಂಟ್. ನಿಜವಾಗ್ಲೂ ಭಾಳ ಆನೆಸ್ಟಾಗಿ ಹೇಳ್ತಾ ಇದ್ದೀನಿ. ನಂದು ಮೂವತ್ತೈದು ಪರ್ಸೆಂಟ್ ಮ್ಯಾಥಮೆಟಿಕ್ಸ್. ಯಾಕೆ ಹೇಳಿ? ಬೆಳಗ್ಗೆ ಒಂಬತ್ತು ಗಂಟೆವರೆಗೂ ತೋಟದಲ್ಲಿ ನೀರು ಕಟ್ಟಬೇಕು, ಸಾಯಂಕಾಲ ಐದು ಗಂಟೆಗೆ ಬಂದಿದ ತಕ್ಷಣ ತೋಟದ ಹತ್ರ ಹೋಗಿ ಹಸುಗಳಿಗೆ ಹುಲ್ಲು ಎತ್ಕೊಂಬಂದು ಹಸುಗಳಿಗೆ ಹುಲ್ಲು ಕಟ್ ಮಾಡಿ ಹಾಕ್ಬೇಕು. ನೀನು ಓದ್ತೀಯೋ ಬಿಡ್ತೀಯೋ ಅವೆಲ್ಲ ಗೊತ್ತಿಲ್ಲ, ಯಾಕಂದರೆ ನಮ್ಮ ತಂದೆ ಅವ್ರಿಗೆ ಏನು ಗೊತ್ತಿಲ್ಲ, ಅನಕ್ಷರಸ್ಥರು. ಆದರೆ ಪಿ ಯು ಸಿ ಮುಗಿಸಿ ಬಿ ಎಸ್ ಸಿ ಮುಗಿಸೋಷ್ಟೊತ್ತಿಗೆ ಅರವತ್ತು ಪರ್ಸೆಂಟ್ ತೊಗೊಳಂಗೆ ಹೋಗೋ ಕಷ್ಟ. B S C chemistry botany zoology, M S C ಮುಗಿಸೋಷ್ಟೊತ್ತಿಗೆ seventy five percent ಬಂದು ಕಾಲೇಜಲ್ಲಿ ಒಂದು ಡಿಸ್ಟಿಂಕ್ಷನ್ ಲೆವೆಲ್ಗೆ ಬಂದ್ವಿ, ಅಂದರೆ ಎಮ್ ಎಸ್ ಸಿನಲ್ಲಿ. ಅಲ್ಲಿಗೆ ಬಂದಮೇಲೆ ನಮ್ಗೆ ರಿಯಲೈಸ್ ಆಯಿತು, ಲೈಫಲ್ಲಿ ನಾವು ಹಿಂಗಿದ್ರೆ ಭಾಳ ಕಷ್ಟ ಆಗುತ್ತೆ, ಏನಾದರೂ ಮಾಡಿ ಸಾಧನೆ ಆಗುತ್ತೆ. ಅಂದರೆ ನಾನು ಇದು ಯಾಕೆ ಹೇಳಿದೆ ಅಂದರೆ, ನೀವು ಇವತ್ತೆಲ್ಲ ಟಾಪರ್ಸ್ ಇದ್ರೆ ನಿಮಗೆ ಸಂಬಂಧ ಇಲ್ಲ. ನಿಮ್ಮ ನಿಮ್ಮ ಕ್ಲಾಸಲ್ಲಿ ನಲವತ್ತೈದು ಐವತ್ತು ಪರ್ಸೆಂಟ್ ತೊಗೊಂಡಿರ್ತಾರಲ್ಲ ಅವ್ರಿಗೆ ಸಂಬಂಧ. ಹೋಗಿ ಹೇಳಿ ಆಮೇಲೆ, ನೀವು ಯಾರು ಟಾಪರ್ಸ್ ತೊಗೊಂಡಿದ್ರೆ ಹೋಗಿ ಹೇಳಿ, ನಲವತ್ತೈದು ಪರ್ಸೆಂಟ್ ಐವತ್ತು ಪರ್ಸೆಂಟ್ ತೊಗೊಂಡು ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ. But you should take it as a challenge ಅಂತ. ಸೊ ಹಂತ ಹಂತವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಹೋಗ್ತಾ ಇದ್ದರೆ ಜೀವನದಲ್ಲಿ ಯಾ ಯಾವಾಗ ನೀವು ಮೆಟ್ಲೇರಕ್ಕೆ ಸಾಧ್ಯ ಅಂದರೆ, ನೀವು ಲೈಫನ್ನು ಮತ್ತು ನಿಮ್ಮ ಪರಿಸ್ಥಿತಿಯನ್ನು ಭಾಳ ಚಾಲೆಂಜಾಗಿ ತೊಗೊಂಡ್ರೆ ನೀವು ಏನಾದರೂ ಸಾಧನೆ ಮಾಡ್ಬೋದು. ಇನ್ನು ತಂದೆ ತಾಯಿಗಳ ಬಗ್ಗೆ ಭಾಳಷ್ಟು ಅಡ್ವೈಸ್ ಕೊಟ್ಟಿದ್ದಾರೆ ನಮ್ಮ ಇಬ್ಬರು ಮಹಿಳಾ ಅಧಿಕಾರಿಗಳು. ಮಕ್ಕಳನ್ನ ದಯವಿಟ್ಟು ಕಾಂಪಿಟೇಷನ್ಗೆ ತಳ್ಳಬೇಡಿ, ನೂಕಬೇಡಿ. ಮೇಡಮ್ ಭಾಳ ಚೆನ್ನಾಗಿ ಹೇಳಿದ್ರು, ರೋಸ್ ರೆಡ್ ಇರುತ್ತೆ, ಮಲ್ಲಿಗೆ ಬೆಳ್ಳಗಿರುತ್ತೆ. ನಮ್ಮ ಜೆನೆಟಿಕ್ಸಲ್ಲಿ, ಜೆನೆಟಿಕ್ಸ್ ಅಂದರೆ ನಾವು ಓದಿರೋದು ಎಮ್ ಎಸ್ ಸಿ ಬಾಟ್ನಿಯಲ್ಲಿ ಜೆನೆಟಿಕ್ಸ್ ಅಂತ, ಜೀನ್ಸ್ ಅಂತ ಇದೆ. ಈಗ ನಾನು ಸ್ವಲ್ಪ ಕಪ್ಪಗಿದ್ದೀನಿ, ಇನ್ನೊಬ್ರು ಬೆಳ್ಳಗಿದ್ದಾರೆ ಅಂದರೆ ಅದಕ್ಕೆ ಕಾರಣ ಏನು ಅಂದರೆ ನಮ್ಮ ತಂದೆ ತಾಯಿಗಳಿಂದ ನಾವು ಪಡ್ಕೊಂಡು ಬಂದಿರುವಂಥ ಜೀನ್ಸ್ ಅಂತ ಹೇಳ್ತಾರೆ. ಜೀನ್ಸ್ ಕೇಳಿದಾರಲ್ಲ, ಜೀನ್ಸ್ ಅಂಗಡಿಯಲ್ಲಿ ಸಿಗೋ ಜೀನ್ಸ್ ಅಲ್ಲ, ಜೀನ್ ಅಂತ ಹೇಳಿ ಜೀನಿ ಜೀನ್ ಅಂತ. ಸೊ ಪ್ರತಿಯೊಬ್ಬ ವಿದ್ಯಾರ್ಥಿಯ ಮಗುವಿನ ಭೌತಿಕ ಮಟ್ಟ ಮತ್ತು ಜ್ಞಾನ ಎರಡವನ್ನು ನಿರ್ಧರಿಸೋದು ಅವರಲ್ಲಿ ಇರುವಂಥ ಅನುವಂಶೀಯತೆ, ಒಂದು ಜನರೇಷನ್ ಇನ್ನೊಂದು ಜನರೇಷನ್ಗೆ ಬೆಳೆದು ಬಂದಿರುತ್ತೆ. ಹಾಗಾಗಿ ಮಕ್ಕಳನ್ನ ಕಾಂಪಿಟೇಷನ್ ನೂಕಬೇಡಿ, ಸ್ವಲ್ಪ ಸಂಯಮ ಸೌಮ್ಯತೆಯನ್ನು ಕಲಿಸಿ. ವೈಲೆಂಟಾಗಿ ಕಿರ್ಚಾಡೋದು, ರಂಪ ಮಾಡೋದು, ಮಕ್ಕಳು ಯಾವಾಗ ಕಿರ್ಚಾಡೋದು ರಂಪ ಮಾಡೋದು ಕಲಿತವೆ ಗೊತ್ತಾ? ಮಕ್ಕಳು ಜೆರಾಕ್ಸ್ ಮಿಷಿನ್ ಇದ್ದಂಗೆ, ಮಕ್ಕಳು ಜೆರಾಕ್ಸ್ ಮಿಷಿನ್ ಇದ್ದಂಗೆ. ನೀವು ಪಕ್ಕದ ಮನೆಯವ್ರಿಗೆ ಏನಾರು ಬೈದ್ಬಿಟ್ಟು ಐದು ನಿಮಿಷ ಆಗಿರೋದಲ್ಲ, ಪಕ್ಕದ ಮನೆಯವ್ರು ಬಂದರೆ ಆಂಟಿ ನಮ್ಮಮ್ಮ ನಿಂಗೆ ಹಿಂಗೆ ಬೈತಾ ಇದ್ರು ಅವಾಗಲೇ ಅಂತ ಹೇಳ್ತಾರೆ. ಕರೆಕ್ಟಾ? ಯಾಕೆಂದ್ರೆ ಅವು ಜೆರಾಕ್ಸ್ ಮಿಷಿನ್ ಇದ್ದಂಗೆ. ನೀವು ಏನು ನಡವಳಿಕೆ ನಿಮ್ಮಲ್ಲಿ ಇರುತ್ತೋ ಅದೇ ನಡವಳಿಕೆ ಮಕ್ಕಳು ಕೂಡ ಕಲಿತು ಅದನ್ನು ಮೈಗೂಡಿಸ್ಕೊಳ್ತಾರೆ. ಹಾಗಾಗಿ ಮಕ್ಕಳ ಮುಂದೆ ತಂದೆ ತಾಯಿ ಭಾಳ ಸೌಮ್ಯವಾಗಿ ವರ್ತಿಸಿದ್ರೆ ಆ ಮಕ್ಕಳು ಕೂಡ ಹಂಗೆ ಸೌಮ್ಯವಾಗಿ ವರ್ತಿಸ್ತವೆ. ಇದು ಭಾಳ ಇಂಪಾರ್ಟೆಂಟ್. ಸೊ ಅದ್ರ ಜೊತೆಗೆ ಇವತ್ತು ಯಾರ್ಯಾರು ಇಲ್ಲಿ ಟಾಪರ್ಸ್ ಆಗಿ ಬಂದಿದ್ದೀರಿ, ಒಳ್ಳೆ ಮಾರ್ಕ್ಸ್ ತೊಗೊಂಡು ಬಂದಿದ್ದೀರಿ, ನೀವೆಲ್ಲರದ್ದು ನಂದು ಒಂದೇ ಒಂದು ರಿಕ್ವೆಸ್ಟ್. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ದೀಪಾ ಕಾಂಪ್ಲೆಕ್ಸ್ ಅಂತ ಇದೆ, ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ಪಕ್ಕ. ಸೋಮವಾರ ಬಿಟ್ಟು ಉಳಿದ ದಿನ ಅದು ಓಪನ್ ಇರುತ್ತೆ. ಮೂರನೇ ಫ್ಲೋರಲ್ಲಿ one of the best library ಇದೆ, ಒಳ್ಳೆ ಲೈಬ್ರರಿ ಇದೆ. ದೇಶದಲ್ಲಿ I A S, I P S, K A S, sub inspector ಮಾಡೋದಕ್ಕೆ ಏನೇನು ಪುಸ್ತಕಗಳು ಬೇಕೋ ಎಲ್ಲ ಪುಸ್ತಕಗಳಲ್ಲಿದೆ. ನೀವು ಸೆಕೆಂಡ್ ಪಿ ಯು ಸಿ ಆದವರು, ಎಸ್ ಎಸ್ ಎಲ್ ಸಿ ಇರೋರು ಕೂಡ ನೀವು ಹೋಗಿ ಒಂದು ಅರ್ಧ ಗಂಟೆ ಸುಮ್ಮನೆ ಓಡಾಡ್ಕೊಂಡು ಬನ್ನಿ.
ಸುಮ್ಮನೆ ಒಂದು ಟೂರ್ ಮಾಡ್ಕೊಂಡು ಬನ್ನಿ, ಒಳಗಡೆ ಲೈಬ್ರರಿಯಲ್ಲಿ ಕ್ಲಾಸ್ ರೂಮಲ್ಲಿ ಒಂದು ಟೂರ್ ಮಾಡ್ಕೊಂಡು ಬನ್ನಿ, ನಿಮಗೆ ಆ ಎಕ್ಸ್ಪೋಜರ್ ಸಿಗುತ್ತೆ. ಈಗ ನಾನು ಸಿ ಸಿ ಟಿ ವಿನಲ್ಲಿ ಬರ್ತಾ ಲೈವ್ ಬರ್ತಾ ಇದೆ ಅಲ್ಲಿಂದ. ಈಗಲೂ ಕೂಡ ಹೆಣ್ಮಕ್ಳು ಗಂಡ್ಮಕ್ಳು ಬೆಳಗ್ಗೆ ಹನ್ನ ಹತ್ತುವರೆಗೆ ಬಂದು ಕೂತ್ರೆ ಸಾಯಂಕಾಲ ಆರು ಏಳು ಗಂಟೆಗೆ ಮನೆಗೆ ಎದ್ದು ಹೋಗ್ತಾರೆ. ಅಷ್ಟು ಭಾಳ ಏಕಾಗ್ರತೆಯಿಂದ ಲೈಬ್ರರಿಯಲ್ಲಿ ಕೂತ್ಕೊಂಡು ಓದ್ತಿರ್ತಾರೆ. ಅವ್ರನ್ನ ನೋಡಿದಾಗ ನಿಮಗೂ ಎಲ್ಲೋ ಒಂದು ಕಡೆ ಆ ಕಿಡಿ ಹತ್ಕೊಳ್ಬೋದು. ಹೇಳಕ್ ಬ ಹೇಳಕ್ಕಾಗೋದಿಲ್ಲ. ಯಾರೋ ಒಬ್ಬ ಮನುಷ್ಯನಿಗೆ ಅವನ ಜೀವನದಲ್ಲಿ ಏನೋ ಒಂದು ಸಣ್ಣ ಘಟನೆ ಆದರೆ, ಟೆಂತ್ ಫೈಲ್ ಅಂತ ಒಂದು ಎಕ್ಸಾಮ್ ಇದೆ, ಟೆಂತ್ ಫೈಲ್ ಅಂತ ಒಂದು ಸಾರಿ ಟೆಂತ್ ಫೈಲ್ ಅಂತ ಒಂದು ಪಿಕ್ಚರ್ ಬಂದಿದೆ, ಟೆಂತ್ ಫೈಲ್. ಆ ಟೆಂತ್ ಫೈಲು ಫಿಲಮಲ್ಲಿ ಆ ಹುಡುಗನ ಕಣ್ಣು ಮುಂದೆನೇ ಅವರ ತ- ತಂದೆನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾನೆ ಸಬ್ ಇನ್ಸ್ಪೆಕ್ಟರ್. ಅವ್ರ ತಂದೆ ಗ್ರಾಮ ಪಂಚಾಯತ್ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಅವ್ಯವಹಾರ ನಡೆದಿರುತ್ತೆ. ಆ ಅವ್ಯವಹಾರ ನಡೆದಂಥ ಸಂದರ್ಭದಲ್ಲಿ ಅವರು ಕ್ವಶನ್ ಮಾಡ್ತಾರೆ. ಕ್ವಶನ್ ಮಾಡಿದಾಗ ಆ ಊರಲ್ಲಿದ್ದಂಥ ಸರ್ಪಂಚ್ ಏನು ಮಾಡ್ತಾನೆ, ಅವ್ರ ಮೇಲೆ ಕೇಸ್ ಕೊಟ್ಟು ಅವ್ರನ್ನ ಅರೆಸ್ಟ್ ಮಾಡಿಸ್ತಾನೆ. ಆ ಹುಡುಗನಿಗೆ ಅವತ್ತು ಅನಿಸುತ್ತೆ, ನ್ಯಾಯ ಕೇಳಕ್ಕೆ ಹೋಗಿದ್ದಕ್ಕೆ ನನ್ನ ತಂದೆನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ರು, ನಾನು ಓದಿ ಏನಾದರೂ ಮಾಡಿ I P S ಆಗಬೇಕು ಅಂತ ಹೇಳಿ ಆ ಹುಡುಗ ಓದಿ I P S ಆಗಿ ಅದೇ ಜಿಲ್ಲೆಗೆ ಎಸ್ ಪಿ ಆಗಿ ಹೋಗ್ತಾನೆ. ಟೆಂತ್ ಫೈಲ್ ಅಂತ ಪರೀಕ್ಷೆ. ಅಂದರೆ ನಾನು ಯಾಕಿದೆ ಹೇಳಿದೆ ಅಂದರೆ, ಆ ಒಂದು ಘಟನೆ ಅವ್ರ ಮನೇಲಿ ಆಗಲಿಲ್ಲ ಅಂದಿದ್ರೆ ಮೋಸ್ಟ್ಲಿ ಆ ಹುಡುಗ I P S ಆಗ್ತಿರ್ಲಿಲ್ಲ. ಈಗ ಅವರು ಮಹಾರಾಷ್ಟ್ರದಲ್ಲಿ ಅಡಿಷನಲ್ ಕಮಿಷನರ್ ಆಗಿದ್ದಾರೆ ಅವರು ಅವರು ಸೊ ಆ ಅವ್ರ ಜೀವನದ ಮೇಲೆ ತೆಗೆದಿರುವಂಥ ಟೆಂತ್ ಫೈಲ್ ಮೂವಿ ಅದು. ಅದೇ ರೀತಿ ನೀವು ಅಲ್ಲಿ ಹೋದಾಗ ಇನ್ಸ್ಟಿಟ್ಯೂಟ್ಗೆ ಅಲ್ಲಿ ಓದೋದನ್ನು ನೋಡಿ ಹುಡುಗ ಹುಡುಗಿರು ಸ್ಟೂಡೆಂಟ್ಸು ನಿಮಗೂ ಎಲ್ಲೋ ಏನೋ ಅನಿಸ್ಬೋದು. ನಿಮ್ಮ ತಂದೆ ತಾಯಿನೂ ಕರ್ಕೊಂಡು ಹೋಗಿ ಅಲ್ಲಿ. ಅದು ಎಲ್ಲ ನಿಮ್ಮೆಲ್ರಿಗೂ ಭಾಳ ಶ್ರಮಪಟ್ಟು ನಮ್ಮ ಡಾಕ್ಟರ್ ಅರವಿಂದು ಇದ್ದಾರೆ, ಭಾಳಷ್ಟು ಜನ ಅದಕ್ಕೆ ಕೈ ಜೋಡಿಸಿ ಯಾವುದೇ ರೀತಿಯಾದಂಥ ಫೀಸ್ ಚಾರ್ಜ್ ಮಾಡಬಾರ್ದು ಅಂತ ಹೇಳಿ ಒಳ್ಳೊಳ್ಳೆ ಲೆಕ್ಚರರ್ಸು ಆಫೀಸರ್ಸು ಬೆಂಗಳೂರಿನಿಂದ ಬಂದು ಪಾಠ ಮಾಡ್ತಾರೆ. ಹೋದ ತಿಂಗಳು ರಾವ್ ಗೊತ್ತಲ್ಲಮ್ಮ, ರಾವ್ ಮಲ್ಲೇಶ್ವರಂ ರಾವ್, ರಾಘವೇಂದ್ರ ರಾವ್, ನಾನು ಮೋಸ್ಟ್ಲಿ ಅವರು ಅಲ್ಲಿ, ನೀವು ಅಲ್ಲೇ ಹೋಗಿದ್ರು ಹೋಗಿದ್ರಾ ನೋಡಿ, ಅವರು ಕೋಚಿಂಗ್ ತೊಗೊಂಡಿದ್ದಾರೆ, ನಾನು ಅಲ್ಲೇ ಸ್ಟೂಡೆಂಟ್ ಇದ್ದೆ. ರಾಘವೇಂದ್ರ ರಾವ್ ಅಂತ ಅವರಿಗೆ seventy five years Assam cadre I A S officer. ಅವರು ಬೆಂಗಳೂರಿನಲ್ಲಿ ಒಂದು Rao's I A S coaching institute ಮಾಡಿದ್ದಾರೆ, ಸಾವಿರಾರು ಜನ ಪಾಸ್ ಆಗಿದ್ದಾರೆ ಅಲ್ಲಿ. ಅವರು ಮೊನ್ನೆ ಬಂದು ತ್ರೀ ಅವರ್ಸ್ ನಮ್ಮಲ್ಲಿ ಕೋಲಾರದಲ್ಲಿದ್ದಂಥ ಎಲ್ಲ ಹುಡುಗರಿಗೆ ಪಾಠ ಮಾಡಿ ಹೋಗಿದ್ದಾರೆ. ಸೊ ಒಂದು ಒಳ್ಳೆ ಅವಕಾಶ ಕ್ರಿಯೇಟ್ ಮಾಡಿದ್ದೀವಿ, ದಯವಿಟ್ಟು ಅದನ್ನು ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ಯಾರ್ಯಾರು ಇಲ್ಲಿ ಪ್ರತಿಭಾ ಪುರಸ್ಕಾರಕ್ಕೆ ಭಾಜನರಾಗಿದ್ದೀರಿ ನಿಮ್ಮೆಲ್ಲರಿಗೂ ಅಭಿನಂದನೆಗಳು ಹೇಳ್ತಾ, ಕ್ಯಾಶ್ ಪ್ರೈಸ್ ಇರಲಿಲ್ಲ, ಸುಮ್ಮನೆ ಅಲ್ಲೇ ಕೂತ್ಕೊಂಡು ಡಿಸಿಷನ್ ತೊಗೊಂಡ್ವಿ. ಎಸ್ ಎಸ್ ಎಲ್ ಸಿ ಒಂದು ತ್ರೀ ಟಾಪರ್ಸ್, ಫಸ್ಟ್ ತ್ರೀ ಟಾಪರ್ಸ್ಗೆ ಅರವಿಂದ್ ಕಡೆಯಿಂದ ಕ್ಯಾಶ್ ಪ್ರೈಸ್ ಕೊಡ್ತಾ ಇದ್ವಿ. ಇನ್ನೊಂದು ತ್ರೀ ಟಾಪರ್ಸ್ಗೆ ನಮ್ಮ ಡಿ ಎಮ್ ಆರ್ ಫೌಂಡೇಶನಿಂದ ಒಂದು ಕ್ಯಾಶ್ ಪ್ರೈಸ್ ಕೊಡಬೇಕು ಅಂತ. ಇದು ಸಣ್ಣ ಸಣ್ಣ ದುಡ್ಡು ಬ-, ಭಾಳ ಕಡಿಮೆ ಇರ್ಬೋದು, ಆದರೆ ಟೋಕನ್ ಆಫ್ ಅಪ್ರಿಸಿಯೇಷನ್ ಇದೆಯಲ್ಲ, ನಿಮಗೆ ಅಪ್ರಿಷಿಯೇಟ್ ಮಾಡಿ ನೀವು ಆ, ಆ ನೋಟನ್ನು ಬುಕ್ಕಲ್ಲಿ ಇಟ್ಕೊಂಡು ನಾನು ಟಾಪರ್ ಆಗಿದ್ದಕ್ಕೆ ಇಂಥ ದಿವಸ ಇಂಥ ಕಡೆ ಕೊಟ್ಟರು ಅಂತ ಇಟ್ಕೊಂಡು ನೆನಪು ಇಟ್ಕೊಂಡ್ರೆ, so that will be a motivation ನಿಮಗೆ. ದಯವಿಟ್ಟು ಅದನ್ನು ತಂದೆ ತಾಯಿಗಳ ಕೈ ಕೊಡಬೇಡಿ, ನೀವೇ ಇಟ್ಕೊಂಡು ನಿಮ್ಮ ಮುಂದಿನ ವಿದ್ಯಾಭ್ಯಾಸಕ್ಕೋ ಇಲ್ಲ ನಿಮ್ಮ ಮೋಟಿವೇಶನ್ಗೆ ಬಳಸ್ಬಿಡಿ ಅಂತ ಹೇಳ್ತಾ ನಿಮ್ ನನ್ನ ಇಲ್ಲಿ ಕರೆದು ಎರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಂಡಂಥ ನಮ್ಮ ಮುಸ್ತಫಾ ಮತ್ತು ಅವ್ರ ಸಂಸ್ಥೆಗೆ ಧನ್ಯವಾದಗಳು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.